Ivaru nammavaru.
Sir, ನನ್ನ ಹೆಸರು ಮುಬಾರಕ್. ನಾನು 15 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮ ತಂದೆಯವರು ಇಲ್ಲ, ತೀರೋಗ್ಬಿಟ್ಟಿದ್ದಾರೆ. ನಮ್ಮ ತಾಯಿ ಇದ್ದಾರೆ. ತಾಯಿಗೆ ನೋಡಿಕೊಂಡು ಕೂಲಿ ಮಾಡ್ಕೊಂಡಿದ್ದೀನಿ. ನಾನು ಬೆಳಗ್ಗೆ ಎದ್ದೇಳೋದು 7 ಗಂಟೆಗೆ, ಇಲ್ಲಿ ಅಂಗಡಿ ತೆಗೆಯೋದು 8:30ಗೆ. ತಿರ್ಗಾ ರಾತ್ರಿ ಟೈಮಿಂಗ್ಸ್ ಇಲ್ಲ, 9, 10 ಕ್ಲೋಸ್ ಮಾಡ್ತೀನಿ. ಕಸ್ಟಮರ್ಗಳು ನನಗೆ ಭಾಳ ಇದು ಮಾಡ್ತಾರೆ. ಪಂಚರ್ ಏನೋ ಹಾಕ್ಬೇಕಂದ್ರೆ ಪಂಚರ್ ಹಾಕಪ್ಪ ಅಂತಾರೆ. ಆಯ್ತು ಸರ್ ಹಾಕ್ಬಿಡ್ತೀನಿ, ಒಂದು 5-10 ನಿಮಿಷ ವೆಯ್ಟ್ ಮಾಡ್ತೀನಿ ಅಂದರೆ ಆಯ್ತು ಮಾಡಪ್ಪ ನೀನು ಅಂತಾರೆ. ಹಾಕಿ ಎಲ್ಲ ಪಂಚರ್ ಹಾಕಿ ಕ್ಲೀನಾಗಿ ಹಾಕಿ ಕಳಿಸ್ತೀನಿ. ಆಯ್ತು ಶುರು ಆಯ್ತು ಅಂದರೆ ನಾವು ಮನೇಲಿ ಚಿಕ್ಕ ವಯಸ್ಸಿನಲ್ಲೇ ಮನೆ ಕಳಿಸ್ಬಿಟ್ರು, ಹೋಗಿ ಕೆಲಸಕ್ಕೆ ನೀವೆಲ್ಲ ಓದಲ್ಲ ಯಾಕೆ ಸುಮ್ಮನೆ ಅಂತ ಅದಕ್ಕೆ ಕಳಿಸ್ಬಿಟ್ರು. ಅದರಿಂದ ಆವತ್ತಿಂದ ಸ್ವಲ್ಪ ನಮಗೆ ರೂಢಿ ಆಗ್ಬಿಟ್ಟಿದೆ ಕೆಲಸ. ಬೆಳಗ್ಗೆ ಎದ್ದೇಳೋದು, ಡ್ಯೂಟಿ ಬರೋದು, ತಿರ್ಗಾ ರಾತ್ರಿ ಹೋಗೋದು, ಸ್ವಲ್ಪ ಹೊತ್ತು ಮುಖ ಎಲ್ಲ ಕೈ ಕಾಲು ತೊಳ್ಕೊಂಡು ಊಟ ಮಾಡೋದು, ಮಲ್ಕೊಳ್ಳೋದು, ತಿರ್ಗಾ ಬೆಳಗ್ಗೆ ಬರೋದು. ಕೆಲಸ ಯಾರು ಕಲ್ಸ್ಕೊಟ್ಟಿದ್ರು ಅಂದರೆ ನಾನು ಮುಂಚೆ ದಾಸವಾಳಿಲಿ ಮಾಡ್ತಾಯಿದ್ದೆ. ಅಲ್ಲೇ ಒಂದು 7 ವರ್ಷ ಮಾಡಿದ್ದೀನಿ. ಅಲ್ಲಿ 7 ವರ್ಷ ಮಾಡಿಬಿಟ್ಟು ಇಲ್ಲಿ ಬಂದು ಒಂದು 14 ವರ್ಷ, 20 ವರ್ಷನೇ ಇಟ್ಕೊಳ್ಳಿ, 20 ವರ್ಷದಿಂದ ಮಾಡ್ತಾಯಿದ್ದೀನಿ. ಯಜಮಾನ್ರನ್ನೇ ಕಲ್ಸ್ಕೊಟ್ಟಿದ್ದು ದಾಸವಾಳಿಲಿ. ಇವತ್ತವರೆಗೂ ಏನೋ ತೊಂದರೆ ಇಲ್ಲ, ಕೆಲಸ ಮಾಡ್ತಾಯಿದ್ದೀನಿ, ಆರಾಮಾಗಿದ್ದೀನಿ. ಬರೀ ಕೆಲಸ ಮಾಡಬೇಕು, ಮನೆಗೆ ಹೋಗ್ಬೇಕು ಅಷ್ಟೇ. ವಾರಕ್ಕೊಂದು ದಿನ ಭಾನುವಾರ ಬೆಳಗ್ಗೆ ಬರ್ತೀರಿ, ಭಾನುವಾರ 3-4 ಗಂಟೆ ಕ್ಲೋಸ್ ಮಾಡ್ತೀರಿ, ಮನೆಗೆ ಹೋಗ್ತೀರಿ, ಸ್ನಾನ ಗಿನ ಮಾಡ್ಕೊಂಡು ಯಾವುದೋ ಒಂದು ಪಿಕ್ಚರ್ ಗಿಚ್ಚರು, ಅದೇ ಸ್ವಲ್ಪ ಫ್ರೀ ಮೇಂಟೆನೆನ್ಸ್, ಅದು ಬೇರೆ ಬಿಟ್ಟರೆ ಯಾವುದಿಲ್ಲ. ನಮಗೆ ಕೆಲಸಕ್ಕೆ ಸ್ಕೂಲ್ಗೆ ಹಾಕಿ ಓದಿದ್ರೆ ನಾವೊಂದು ಫ್ಯೂಚರ್ ಆಗಿ ಒಂದು ಏನೋ ಒಂದು ಸಾಫ್ಟ್ವೇರ್ ಇಂಜಿನಿಯರ್ ಯಾವುದೋ ಒಂದು ಸೇರ್ಕೊಂತಾರೆ, ಡಾಕ್ಟರ್ ಶಾಪ್ ಏನೋ ಒಂದು ಹಾಕಿ ಕಾಲೇಜ್ ಗಿಲೇಜ್ ಏನೋ ಒಂದು ಮೆಡಿಕಲ್ ಏನೋ ಒಂದು ಮಾಡ್ತಾಯಿದ್ರು. ಬಟ್ ಏನಂದರೆ ಮನೇಲಿ ಚಿಕ್ಕ ವಯಸ್ಸಿಂದಾನು ಕೆಲಸ ಕಲಿಸ್ಬಿಟ್ಟಿರೋದು. ಮೊನ್ನೆ ಕಷ್ಟ ನೋಡೋಕ್ಕಾಗಲ್ಲ. ಈಗ ಬೆಳಗ್ಗೆ ಅಡುಗೆ ಮಾಡಬೇಕು, ಮಧ್ಯಾಹ್ನ ಅಡುಗೆ ಮಾಡಬೇಕು, ರಾತ್ರಿ ಅಡುಗೆ ಮಾಡಬೇಕು. ಈಗ ನಮ್ಮ ತಂದೆಯವರು ಇರ್ತಾರೆ, ಆಟೋವರು ಸುಮಾರು ಒಂದು 15 ವರ್ಷದಿಂದ ಓಡಿಸಿದ್ದಾರೆ. ಅವ್ರು ನಮ್ಮ ತಂದೆ ತೀರೋಗಿ 9 ವರ್ಷ ಆಯಿತು. ಇದುವರೆಗೂ ನಮ್ಮ ತಾಯಿಗೆ ನಾವು ತೊಂದರೆ ಕೊಟ್ಟಿಲ್ಲ. ನಮಗೇನು ನಮ್ಮ ತಾಯಿ ಇಲ್ಲಿ, ನಮ್ಮ ಅಣ್ಣ ಇಲ್ಲಿ, ತಂಗಿ ಇಲ್ಲಿ, ಅಕ್ಕ ಇಲ್ಲಿ, ಎಲ್ಲರೂ ನಾವೇನು ಊಟ ಮಾಡ್ತೀರಿ ಎಲ್ಲ ಸೇರ್ಕೊಂಡು ಮಾಡಬೇಕು. ಆಚೆ ಕಡೆಯಿಂದ ಇಲ್ಲಿ ಅವರು ಬರಲಿ, ಅವರು ತಿನ್ನಲಿ, ಬಟ್ ನಮಗಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಅಷ್ಟೆ.
ಸರ್, ದೇವರು ವರ ಕೊಡೋದು ಮನುಷ್ಯನ ಕೈಯಲ್ಲಿ ಆಗಲ್ಲ. ದೇವರು ಇರೋವರೆಗೂ ನಡ್ಸ್ಕೊಂಡು ಹೋಗ್ತಾ ಇರ್ಬೇಕು ಜೀವನ. ದೇವರು ಕರೆದ್ರೆ ಒಂದು ಸತಿ ಭೂಮಿ ಮೇಲೆ ಹೋಗಲೇಬೇಕು ಅವ್ನು. ಸರ್, ನಮ್ಗೆ ಯಾವುದು ಗಿಫ್ಟ್ ಬೇಡ ಸರ್, ನಮ್ಮ ತಾಯಿನೇ ಒಂದು ಗಿಫ್ಟು. ನಮಗೆ ಆಸೆ ಪಾಸೆ ಏನು ಬೇಡ, ನಮ್ಮದಾಗೆ ಇದ್ದೀರಿ, ನಮ್ಮದಾಗೆ ಮಾಡ್ತಾಯಿದ್ವಿ ಜೀವನ.
Ivaru nammavaru.